ಅದನ್ನ ನಿಮ್ಮ ಹೆಸರು?
ಕೆ ನಾರಾಯಣಪ್ಪ,
ಕಿರಣಪ್ಪನಾ? ಯಾವ ಊರಣ್ಣ?
ಲಿಂಗಾಪುರ.
ಲಿಂಗಾಪುರನಾ?
ಹಲೋ,
ಈಗ ಇಪ್ಪತ್ತೆರಡನೇ ತಾರೀಕು ಹಲೋ, ಏನು ಈಗ ದೇಶ ಎಲ್ಲ ಪ್ರಪಂಚ ಎಲ್ಲ ಆಚರಣೆ ಮಾಡ್ತಾಯಿದ್ದಾರೆ, ಏನು ಹೇಳಿ?
ಹ್ಞೂ
ಹಲೋ,
ರಾಮ ಮಂದಿರ ದೇವಸ್ಥಾನದ್ದು, ಶ್ರೀರಾಮ ಮಂದಿರ ಅಯೋಧ್ಯೆಯಲ್ಲಿ.
ರಾಮ ದೇವಸ್ಥಾನ. ನೀವೆಲ್ಲ ಅವಾಗೆಲ್ಲ ಹೋರಾಟಕ್ಕೆಲ್ಲ ಹೋಗಿದ್ದೀರಾ?
ಸ್ವಾಮಿ, ನಾವು ಸುಮಾರು ಅರವತ್ತು ವರ್ಷ ಆಯಿತು.
ಹಾಂ
ಐದೈದು ರೂಪಾಯಿನೂ ಒಂದು ಇಟ್ಟಿಗೆ ಕೊಟ್ಟು ಕಳಿಸ್ತೀವಿ, ಇಲ್ಲಿಂದ ಮರಳು ಕೂಡ ಸಾಗಿಸ್ತೀವಿ.
ಹಾಂ
ಆಗಲೇ ಇಲ್ಲ. ಏನೋ ದೇವರ ದಯೆಯಿಂದ ಮೋದಿಯವರ ಒಂದು ನೇತೃತ್ವದಲ್ಲಿ ಇವಾಗ ದೇವಸ್ಥಾನ ನಿರ್ಮಾಣ ಆಗಿದೆ.
ಹಾಂ ಹ್ಞೂ
ಅನೇಕ ಜನರು ಹೋಗ್ತಾರೆ, ನೋಡ್ತಾರೆ, ತುಂಬ ಇಚ್ಛೆ ಪಟ್ಟು ಸಂತೋಷದಿಂದ ಅಳವಡಿಸ್ತಾ ಇದ್ದಾರೆ.
ನೀವು ಹೋಗಿದ್ದೀರಾ?
ನಾನಿಲ್ಲ ಸುಮಾರಿಲ್ಲ,
ನೀವು ಅಂದ್ಕೊಂಡಿದ್ದೀರಾ ಈ ಥರ ಗುಡಿ ಓಪನ್ ಆಗುತ್ತೆ?
ಆಗೋದೇ ಇಲ್ಲ ಅಂತ ಅಂದ್ಕೊಂಡಿದ್ವು. ಏನೋ ಇವರ ಒಂದು ನೇತೃತ್ವದಲ್ಲಿ ಮೋದಿ ಒಂದು ಕೈವಾಡದಲ್ಲಿ ಇದು ನಡೆದಿದೆ.
ಅಯೋಧ್ಯೆಗೆ ನೀವು ಹೋಗೋ ಮ ಇದಿದೆಯಾ?
ಈಗ ನೀವು
ಹೋಗೋಣ ಅಂತ ಇದ್ದೀವಿ, ತುಂಬ ರಶ್ ಇದೆ. ಮತ್ತು ಹಾಂ ಆಸೆ ಇದೆ, ಆಸೆ ಇದೆ.
ಹೋಗ್ಬೇಕಂತ ಆಸೆ ಇದೆ, ಹೋಗ್ಬೇಕಂತ ಆಸೆ ಇದೆ ಅಯೋಧ್ಯೆಗೆ. ಈಗ ನಿಮ್ಮ ಜೊತೆ ವಯಸ್ಸಲ್ಲಿ ಅವಾಗ ಆ ಟೈಮಲ್ಲಿ ಯಾರನ್ನ ಹೋಗಿದ್ರಾ?
ಏನು ಸರ್ ಗೊತ್ತಿಲ್ಲ ಅದು. ನಾನು ಹೋಗಬೇಕು ಅಂತಿದ್ದೀನಿ.
ನಿಮ್ಮೂರಲ್ಲಿ ಯಾವ ಥರ ಹಬ್ಬ ಮಾಡ್ತಾರೆ ಅವತ್ತು ಲಿಂಗಾಪುರದಲ್ಲಿ?
ನವಮಿ ನವಮಿ ದಿನ ಶ್ರೀರಾಮ ಮಂದಿರದ ಪಾನಕ, ಹೆಸರು ಬೇಳೆ ಅದು ಎಲ್ಲ ಕೊಟ್ಟು ಪೂಜೆ ಮಾಡಿ ಭಜನೆ ಮಾಡ್ತೀವಿ.
ಹೆಂಗೋ ಈಗ ಈ ವಯಸ್ಸಲ್ಲಿ ನೀವು ನೋಡ್ತಾ ಇರೋದು ನಿಮ್ಗೆ ಅದೃಷ್ಟ ಅಂತೀರಾ?
ಹೌದೌದು, ಅದೃಷ್ಟ.
ಈ ಮತ್ತೆ ಅದೃಷ್ಟ ಅದು ಯಾರು ಸಿಗುತ್ತೋ ಗೊತ್ತಿಲ್ಲ, ನಿಮ್ಗೆ ಅದೃಷ್ಟ ಸಿಕ್ಕಿದೆ.
ಹೌದು, ಸಿಕ್ಕಿದೆ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಹ್ಞೂ, ಓಕೆ.